ಅತ್ಯುತ್ತಮ ಚೊಚ್ಚಲ ನಟಿ ತ್ರಿಪುರಾಂಭ ಪ್ರಶಸ್ತಿಯನ್ನ ಯಾರು ಪಡಿತಾರೆ ಅನ್ನುವಂಥದ್ದನ್ನ ನೋಡುವಂತಹ ಸಮಯ. And the nominees are
Yumi Ventures ಅರ್ಪಿಸುವ Chandanavana film critics awards 2025 ಅತ್ಯುತ್ತಮ ಚೊಚ್ಚಲ ನಟಿ ತ್ರಿಪುರಾಂಭ ಪ್ರಶಸ್ತಿ. The nominees Ankita Amar, ಚಿತ್ರ ಇಬ್ಬನಿ ತಬ್ಬಿದ ಎಳೆಯಲ್ಲಿ.
ನಾನೇನಾದ್ರೂ ಕ್ರಿಕೆಟರ್ ಆಗಿದ್ರೆ ನೀನ್ ನನ್ನ ಮ್ಯಾಚ್ ನೋಡಕ್ ಬರ್ತಾ ಇದ್ಯಾ?
ಸಾನ್ಯಾ ಅಯ್ಯರ್, ಚಿತ್ರ ಗೌರಿ.
ನಾನು ಮ್ಯೂಸಿಕ್ ಬ್ಯಾಂಡ್ ಕಟ್ಟಬೇಕು ಅನ್ಕೊಂಡಿದ್ದೀನಿ.
ಶರಣಮ್ಮ ಚೆಟ್ಟಿ, ಚಿತ್ರ ಶಿವಮ್ಮ.
ಹೋದ ಕೂಡಲೇ ಚರಿಗೆ ನೀರು ಕುಡ್ದಾಕಿ ಚಹಾ ಕುಡ್ದು ಹೋಗಂತಾಳ ಹಡಿಬಿಟ್ಟು ಊರು ಹಡಿಬಿಟ್ಟು.
ರಿಷಿಕಾ ನಾಯ್ಕ್, ಚಿತ್ರ ಪುರುಷೋತ್ತಮನ ಪ್ರಸಂಗ. sharlinbhosle, ಚಿತ್ರ 17 8.
ಅಕ್ಕ, ಬಟ್ ನನ್ ವಾಲಿಬಾಲ್ ನ್ಯಾಷನಲ್ಸ್ ಆಗಿಲ್ಲ ಅಂದ್ರೆ ನಂಗೆ ಇಂಜಿನಿಯರಿಂಗ್ ಸೀಟ್ ಸಿಗಂಗಿಲ್ಲ. ಹರಿ.
Co-sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, KMF Nandini, MSI, KTech, iCat, Karnataka Tourism, Karnataka Transport Department, Karnataka Wind Board, Anand Audio, A2 Music, Shri Sai Gold Palace, Alliance University, EV Galaxy, Jayadurga Arts and La Grapes.
Yumi Ventures presents 6ನೇ ವರ್ಷದ Chandanavana film critics academy awards. ಇದರ ಅತ್ಯುತ್ತಮ ಚೊಚ್ಚಲ ನಟಿ ಪ್ರಶಸ್ತಿಯನ್ನ ಯಾರು ಪಡೆದಿದ್ದಾರೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ. ತ್ರಿಪುರಾಂಭ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ ಅನ್ನುವಂಥದ್ದನ್ನ ನೋಡುವಂತಹ ಸಮಯ.
The award goes to sharlinbhosle.
Sharlinbhosle for the movie 17 8.
Yes.
Congratulations sharlinbhosle ಅವರಿಗೆ. ಹಾರ್ಟಿ ಕಂಗ್ರಾಚುಲೇಷನ್ ಶರ್ಲಿನ್. 17 8 ಸಿನಿಮಾದ ನಟನೆಗಾಗಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. You can smile, Sherlin, you are receiving an award. Cameramans ದಯವಿಟ್ಟು ಗೆಸ್ಟ್ಗಳನ್ನ ನೋಡ್ಕೊಂಡು ಒಂದು ಸ್ವಲ್ಪ. Yes, thank you. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಅತ್ಯುತ್ತಮ ಚೊಚ್ಚಲ ನಟಿ ಪ್ರಶಸ್ತಿ ತ್ರಿಪುರಾಂಬ ಪ್ರಶಸ್ತಿಯನ್ನ ಪಡೆದಿದ್ದಾರೆ sharlinbhosle 17 8 ಸಿನಿಮಾಗಾಗಿ. ಶರ್ಲಿನ್, ಹಾರ್ಟಿ ಕಂಗ್ರಾಚುಲೇಷನ್ಸ್. ಹೆಂಗ ಅನ್ನಿಸ್ತಾ ಇದೆ? ಅಫ್ಕೋರ್ಸ್ ಖುಷಿ ಆಗ್ತಾ ಇದೆ. ಈಗ ನಗ್ತಾ ಇದ್ದೀರಾ ಕೂಡ ನೀವು, ಆದ್ರೂ ನಿಮ್ಮ ಮಾತು ಕೇಳಬೇಕು. ಎಸ್.
You have to talk. Mic ಇಲ್ವಾ? ನಾನೇ ಬರ್ತೇನೆ. ಓಕೆ, ಇನ್ನೊಂದು ಸಮರ್ಜಿತ್ ಲಂಕೇಶ್ ಅವರೇ, ಎಲ್ಲ ವಿನ್ನರ್ಸ್ ಯಾರೆಲ್ಲ ಇದ್ದೀರಾ, ನಿಮ್ಮ ವಿನ್ನಿಂಗ್ ಸ್ಪೀಚ್ ಆದ ಕೂಡಲೇ ವೇದಿಕೆ ಎಡಭಾಗದಲ್ಲಿ ಅಲ್ಲೊಂದು ರೆಡ್ ಕಾರ್ಪೆಟ್ ಅನ್ನ ಹಾಕಿದ್ದಾರೆ. ನಿಮ್ಮ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಅನ್ನ ವಿತ್ ಅವಾರ್ಡ್ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. Please join us there. Yes, over to you.
ನನಗೆ ತುಂಬ ಖುಷಿ ಆಗ್ತಿದೆ receiving this award. Thanks to Chandanavana Film Critics for choosing me as best debut actress, and also thanks to my movie director Prithvi Konanur sir for believing in me and giving me this opportunity. And also I would like to thank my family, especially my dad, that he has been a big support to me during the movie shoot and any film awards or anything that we have attended. Thanks to my mom and dad. Thank you.
Thank you so much. Congratulation Sharlin. Yes, ದಯವಿಟ್ಟು ನೀವು ಹೋಗಬೇಕು. Thank you. ಇದೀಗ ನೀವಿಬ್ಬರು ನಮ್ಮ ಮುಂದಿನ ಅವಾರ್ಡ್ಸ್ಗಳಿಗೂ ಕೂಡ ದಯವಿಟ್ಟು ಜಾಯಿನ್ ಆಗಬೇಕು. You can stay back. Sharavana sir, ನಿಮ್ಮ ಮಾತುಗಳನ್ನು ಕೇಳುವಂತಹ ಸಮಯ ಈಗ. Chandanavana Film Critics Academy Awards, ಇದು 6ನೇ ವರ್ಷ. ಅದ್ಭುತವಾಗಿ ಎಲ್ಲ ಪ್ರತಿಭೆಗಳನ್ನ ಗುರುತಿಸಿ ಗೌರವಿಸ್ತಾ ಇದ್ದಾರೆ. ನೀವು ನಮ್ಮ ಜೊತೆಯಾಗಿದ್ದೀರಾ. ನಿಮ್ಮ ಶುಭ ನುಡಿ ಸರ್.
ಕನ್ನಡ ಚಿತ್ರರಂಗದ ಎಲ್ಲ ದಿಗ್ಗಜರುಗಳಿಗೆ ಇವತ್ತೇನು ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೊತೆಗೆ chandanavanaದ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಪ್ರಶಸ್ತಿಯನ್ನು ಪಡೀಲಿಕ್ಕೆ ಬಂದಿರತಕ್ಕಂಥ ಕಲಾವಿದರಿಗೆ, ಚಿತ್ರರಂಗದಲ್ಲಿ ಎಲೆಮರೆಕಾಯಿಯಾಗಿ ಕೆಲಸ ಮಾಡ್ತಿರತಕ್ಕಂಥ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅಂಥವ್ರನ್ನ ಈ ವೇದಿಕೆಯಲ್ಲಿ ಕರೆತಂದು ಪ್ರಶಸ್ತಿಯನ್ನು ಕೊಡೋ ಮೂಲಕ ಅವರ ಜವಾಬ್ದಾರಿಯನ್ನು ಕೂಡ ಹೆಚ್ಚು ಮಾಡುವಂಥ ಕೆಲಸವನ್ನ ಇವತ್ತು ಭರತ್ ಮತ್ತು ಅವರ ಟೀಮ್ ಮತ್ತು ಶರಣು ಇದ್ದಾರೆ, ನನ್ನ ಹಳೆ ಸ್ನೇಹಿತರವರು ಎಲ್ಲ ಕೂಡ ಸೇರಿ ತುಂಬ ಅಚ್ಚುಕಟ್ಟಾಗಿ 6ನೇ ವರ್ಷಕ್ಕೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾ ಇರತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈ ಟೀಮ್ನ ಎಲ್ಲರಿಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಕನ್ನಡ ಚಿತ್ರರಂಗ ಇನ್ನಷ್ಟು ಬಹಳಷ್ಟು ಒಳ್ಳೆ ಒಳ್ಳೆ ಪ್ರತಿಭೆಗಳಿದ್ದಾರೆ, ಬಹಳಷ್ಟು ಕಲಾವಿದರಿದ್ದಾರೆ, ಅವ್ರಿಗೆ ವೇದಿಕೆಗಳು ಸಿಗಲ್ಲ. ಅಂಥವ್ರಿಗೆ ಒಳ್ಳೆ ಒಳ್ಳೆ ಅವಕಾಶಗಳನ್ನ ಕಲ್ಪಿಸ್ಕೊಡುವಂತ ಕೆಲಸ ಆಗ್ಬೇಕಾಗಿದೆ.
ಬಹುಶಃ ಇವತ್ತೆಲ್ಲ ಕೂಡ ಪ್ಯಾನ್ ಇಂಡಿಯಾಗೂ ಹೋಗ್ಬಿಡ್ತಾ ಇದ್ವಿ. ದೊಡ್ಡ ದೊಡ್ಡ ಸ್ಟಾರ್ಗಳು ಯಾರೇ ಇರಲಿ, ಪ್ಯಾನ್ ಇಂಡಿಯಾ. ಕನ್ನಡ ಚಿತ್ರರಂಗದಲ್ಲಿ ಬೆರಳೆಣಿಕೆಯಲ್ಲಿ ಕೆಲವು ಕಲಾವಿದರುಗಳು ಉಳ್ಕೊಳ್ಳುವಂತ ಒಂದು ಕೆಲಸ ಆಗ್ತಾ ಇದೆ. ಅದು ಇನ್ನಷ್ಟು ಬದಲಾವಣೆ ಆಗಬೇಕು ಅನ್ನೋದು ನನ್ನ ವೈಯಕ್ತಿಕವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ hamsalekha ಸಾಹೇಬ್ರಲ್ಲೇ ಕೂತಿದ್ದಾರೆ. ಬಹುಶಃ ಅವರ ಸೇವೆ ಅಂತ ನಾವು ಸ್ಮರ್ಸಕ್ಕೆ ಆಗೋದೇ ಇಲ್ಲ. ಮತ್ತೆ ನಾಗಾಭರಣ ಸಾರು ಇಲ್ಲಿ ಕೂತಿದ್ದಾರೆ, ಸಂಗೀತ ಲೋಕದ ದಿಗ್ಗಜರು ಇದ್ದಾರೆ ಅವರೆಲ್ಲ. ಇನ್ನಷ್ಟು ಒತ್ತು ಕೊಡುವಂತ ಕೆಲಸ ಕನ್ನಡ ಚಿತ್ರರಂಗಕ್ಕೆ ಆಗಬೇಕು. ಅದು ಸರ್ಕಾರ ಇರಲಿ, ಖಾಸಗಿ ಇರಲಿ, ಎರಡು ಜೊತೆ ಜೊತೆಯಲ್ಲಿ ಕೆಲಸ ಮಾಡುವಂತ ಕೆಲಸ ಆಗಲಿ. ಕನ್ನಡ ಚಿತ್ರರಂಗಕ್ಕೆ ಯಾವುದೇ ಒಂದು ಕೆಲಸ ಇದ್ರೂ ಕೂಡ ನಾನೊಬ್ಬ ಶಾಸಕನಾಗಿ ಇಲ್ಲಿ ಬಂದಿಲ್ಲ, ಒಬ್ಬ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕನಾಗಿ ಇಲ್ಲಿ ನಾನು ಬಂದಿದ್ದೀನಿ. ಅದು ನಿರಂತರವಾಗಿ ಸಾಯಿ ಗೋಲ್ಡ್ ಪ್ಯಾಲೇಸ್ ಸದಾ ನಿಮ್ಮೊಂದಿಗೆ ಅಂತ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಲಿ, ಒಳ್ಳೆ ಒಳ್ಳೆ ಕಲಾವಿದರನ್ನ ಕರೆತಂದು ಕೆಲಸ ಮಾಡಿ ಅವರಿಗೊಂದು ಗುರುತಿಸುವಂತ ಕೆಲಸವನ್ನು ಕೂಡ ಮಾಡಲಿ ಅಂತೇಳಿ, ಹಸಿದಾಗ ತಿನ್ನುವುದು ಪ್ರಕೃತಿ, ಹಸಿವಿರದಾಗ ತಿನ್ನುವುದು ವಿಕೃತಿ, ಹಸಿವಿದ್ದಾಗ ಇನ್ನೊಬ್ಬರು ಕೊಟ್ಟು ತಿಂತೀವಲ್ಲ ಅದು ನಮ್ಮ ಕನ್ನಡಿಗರ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ನಾವೆಲ್ಲ ಕೂಡ ಸೇರಿ ಮಾಡೋಣ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು Sharavana sir, thank you so much ನಮ್ಮ ಜೊತೆಯಾಗಿದ್ದಕ್ಕಾಗಿ.